Hi friends, welcome back Suma stories. Friends ನೋಡಿ, ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ನಾನಿವಾಗ ಮಾವಿನಕಾಯಿ ರೆಸಿಪೀಸ್ ಮಾಡ್ತೀನಿ ನೋಡಿ. ಏನೇನು ಮಾಡ್ತೀನಿ ಅಂದರೆ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ರಸಂ, ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋಣ ಅಂತ ಹೇಳ್ತೀನಿ. ಮೊದಲಿಗೆ ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ಒರೆಸಿಟ್ಕೊಂಡಿದ್ದೀನಿ. ಈಗ ಇದನ್ನು ಪೀಸ್ ಮಾಡಿ ಉಪ್ಪಿನಕಾಯಿಗೆ ರೆಡಿ ಮಾಡಬೇಕು. ಹಾಗೆ ತುರ್ಕೊಂಡ್ಬಿಟ್ಟು ಒಂದು ಮಾವಿನಕಾಯಿ ತುರ್ಕೊಂಡು ರಸಮ್ ಮತ್ತು ಚಟ್ನಿ ಮಾಡ್ತೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. Hello hi friends, welcome back Suma stories. Friends ನೋಡಿ, ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದು ಅಂದರೆ, ಮೂರು ಮಾವಿನಕಾಯಿ ತೊಗೊಂಡು ಕಟ್ ಎಲ್ಲ ತೊಳೆದು ಬಟ್ಟೆ ತಗೊಂಡು ಒರೆಸಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿಟ್ಟಿದ್ದೀನಿ. ಇವಾಗ ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ತೋರಿಸ್ತೀನಿ ನೋಡಿ. ಉಪ್ಪು, ಚಿಲ್ಲಿ ಪೌಡರು, ಬೆಳ್ಳುಳ್ಳಿ ಮತ್ತು ಸಾಸಿವೆ ಮತ್ತು ಮೆಂತ್ಯ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಬೌಲ್ ಆಯಿಲ್ ಬೇಕು. ಆಯಿಲೆಲ್ಲ ಒಗ್ಗರಣೆ ಮಾಡೋಕೆ ಹಾಕಿ ಇಟ್ಟಿರ್ತೀನಿ. ಇದ್ರ ಜೊತೆಗೆ ಆಯಿಲ್ ಈಗ ಹೇಗೆ ಮಿಕ್ಸ್ ಮಾಡೋದು ಉಪ್ಪಿನಕಾಯಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಬೌಲ್ ಆಯಿಲ್ ಹಾಕ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೊಡೋಣ, ಇಂಗು ಎಲ್ಲ ಹಾಕಿ. ನೋಡಿ, ಬಾಣಲಿ ಬಿಸಿ ಆಗ್ತಾಯಿದೆ. ನೋಡಿ, ಇವಾಗ ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ನಾನು ಸಾಸಿವೆ ಜೀರಿಗೆ ಒಗ್ಗರಣೆ ಮಾಡ್ತೀನಿ, ಬೆಳ್ಳುಳ್ಳಿ ಹಾಕಿ ಮತ್ತು ಸ್ವಲ್ಪ ಹಿಂಗೆ ಹಾಕ್ತೀನಿ ಫ್ರೆಂಡ್ಸ್. ಆಮೇಲೆ ಇದೆಲ್ಲ ಹಾರ್ಕೊಂಡಾದ್ಮೇಲೆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಜೀರಿಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೋಣ ಇವಾಗ. ಹಿಂಗೊಂದು ಸ್ವಲ್ಪ ಹಾಕೋಣ, ಜಾಸ್ತಿ ಹಿಂಗೇನು ಬೇಡ, ಸ್ವಲ್ಪ ಹಾಕ್ತೀನಿ ಒಗ್ಗರಣೆ ಸ್ವಲ್ಪ. ಇದೆಲ್ಲ ಒಗ್ಗರಣೆ ಎಲ್ಲ ಕುದೀಲಿ, ಇದೆಲ್ಲ ಡ್ರೈ ರೋಸ್ಟ್ ಆಗಲಿ. ಆಮೇಲೆ ನಾವು ಉಪ್ಪಿನಕಾಯಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಮಾವಿನಕಾಯಿ ಉಪ್ಪಿನಕಾಯಿಗೆಲ್ಲ ಹಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಒಂದು ಇದಕ್ಕೆ ಹಾಕೋಣ, ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಇದಕ್ಕೆ ಕೈಯಲ್ಲಿ ಮುಟ್ಟಬಾರ್ದು. ಇದಕ್ಕೆ ಒಂದು ಸ್ಪೂನ್ ತೊಗೊಂಡು ಹಾಕಬೇಕು. ಮತ್ತು ನೋಡಿ, ಈಗ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕೋಣ. ನೋಡಿ, ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಒಂದು ಬೌಲ್, ಅರ್ಧ ಬೌಲ್ ತಗೊಂಡಿದ್ದೀನಿ. ಖಾರದ ಪುಡಿ ಎಷ್ಟಿದೆಯೋ ಅಷ್ಟೇ. ಮತ್ತು ಇದಕ್ಕೆ ನೋಡಿ, ಇದು ಉಪ್ಪಿನಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ.
ನೋಡಿ, ಇವಾಗೆಲ್ಲ ಒಂದು ಸ್ಪೂನ್ ತಗೊಂಡು, ವುಡನ್ ಸ್ಪೂನ್ ತಗೊಂಡು ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಇದೆಲ್ಲ ಫುಲ್ಲು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಎಲ್ಲ ಪೀಸ್ಗೂ ಉಪ್ಪು ಖಾರ ಎಲ್ಲ ಹಿಡಿಬೇಕು. ನೀಟಾಗಿ ಉಪ್ಪು ಖಾರ ಮತ್ತು ಎಲ್ಲ ಪೌಡ್ರು, ಉಪ್ಪಿನಕಾಯಿ ಪೌಡ್ರ್ ಹಾಕಿದ್ದೀವಲ್ಲ, ಮಸಾಲ ಪೌಡ್ರು, ಅದೆಲ್ಲ ಪೀಸ್ಗಳಿಗೂ ಅಂಟ್ಕೊಬೇಕು. ಎಲ್ಲ ಅಂಟ್ಕೊಳತ್ತೆ ಇವಾಗ ನೋಡಿ. ನೋಡಿ, ಎಲ್ಲ ಪೀಸ್ಗೂ ಆಯಿತು, ಎಲ್ಲ ಪೀಸ್ಗೂ ಆಯ್ತಲ್ಲ. ಇವಾಗ ನಾವು ಈಗ ಇದು ಒಗ್ಗರಣೆ ಮಾಡಿಟ್ಟಿದ್ದೀವಿ ನೋಡಿ. ಒಗ್ಗರಣೆ ಮಾಡ್ಕೊಂಡಿರೋದು ಆಯಿಲ್ ಇದೆ. ಇದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ. ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಿ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಬಿಡೋಣ. ಅದು ಆಯಿಲೆಲ್ಲ ಮೇಲ್ಗಡೆ ಬರುತ್ತಲ್ಲ, ಎಲ್ಲ ಮಸಾಲೆ ಚೆನ್ನಾಗಿ ಇಟ್ಕೊಳಂತ ಆಯಿಲ್ಗೆ. ಅವಾಗ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಮಾಡ್ಕೊಳೋದು ಅಂತ. ಆಯಿಲ್ ಸ್ವಲ್ಪ ಕುದೀತಾ ಇದೆಯಲ್ಲ, ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಕೂಲಾಗಲಿ ಇದು, ಆಮೇಲೆ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಉಪ್ಪಿನಕಾಯಿ ಎಲ್ಲ ನಾನು ಇವಾಗ ಸ್ಟೋರೇಜ್ ಮಾಡ್ತೀನಿ. ಒಂದು ಬಾಕ್ಸಿಗೆ ಹಾಕಿ, ಟಪ್ಪರ್ವೇರ್ ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್.
ಹ್ಞೂ.
ನಮ್ಗೆ ಯಾವಾಗ ಬೇಕಾವಾಗ ತೊಗೊಂಡು ಯೂಸ್ ಮಾಡ್ಬೋದು.
ನಾನು ತಂದ್ಕೊಡ್ತೇನೆ ಒಂದು ತಗೋ.
ಏರ್ ಟೈಟ್ ಬಾಕ್ಸ್ಗೆ ಹಾಕಿಟ್ಟರೆ ಇದು ತುಂಬ ದಿನ ಬಾಳಿಕೆ ಬರುತ್ತೆ.
ಇದಾ ಹುಣ್ಸೆಹಣ್ಣ.
ಯಾರೇ ಆದ್ರೂ ಹಸಿ ಕೈಯಲ್ಲಿ ಹಸಿ ಸ್ಪೂನಲ್ಲೆಲ್ಲ ತೇವಾಗಿ ಅಂಶ ಇರುತ್ತಲ್ಲ, ಅದರಲ್ಲೆಲ್ಲ ಮುಟ್ಟಬಾರ್ದು.
ಸರಿ, ಆಯ್ತು.
ನೀಟಾಗಿ ಉಪ್ಪಿನಕಾಯಿ ತಗೊಂಡ್ಮೇಲೆ ನೀಟಾಗಿ ಏರ್ ಟೈಟ್ ಬಾಕ್ಸ್ ಮಾಡಬೇಕು.
ಟೊಮೊಟೊ ತಿಂದು ಅನ್ಸುತ್ತೆ.
ಆವಾಗಲೇ ಉಪ್ಪಿನಕಾಯಿ ಆರು ತಿಂಗಳಾಗಲಿ ವರ್ಷ ಆಗಲಿ ಕೆಡಲ್ಲ. Thank you, bye.